ಹಾಲಿನ ದರ ಹೆಚ್ಚಾಗಿದೆ.
ಮತ್ತೆ 2.5.
ಮೊದಲೇ ಈ ಕಾರ್ಯಕ್ರಮದ ಕೇಳಿ, ಆಮೇಲೆ ಬೇರೆ.
ಸರ್, ಕಾರ್ಯಕ್ರಮಗಳ ಬಗ್ಗೆ ಹೇಳಿ ಸರ್. ಇವತ್ತು ನಿನ್ನೆ ಏನೇನು ಚರ್ಚೆ ಆಯ್ತು?
ಮೊದಲೇ ಬಾರಿ ನಾವು ವಕ್ಫ್ ಅದಾಲತ್ ಮಾಡಬೇಕಂತ ತೀರ್ಮಾನ ಮಾಡಿ ನಿನ್ನೆ ಬೀದರಲ್ಲಿ ವಕ್ಫ್ ಅದಾಲತ್ ಮಾಡಿದ್ವಿ. ಅಲ್ಲಿ 187 ಅರ್ಜಿಗಳು ಬಂದಿದೆ. ಆ ಸಂಬಂಧಕ್ಕೆ ಇವತ್ತು ಮಾನ್ಯ ಅಧಿಕಾರಿಗಳಿಗೂ ನಾನು ಮೀಟಿಂಗನ್ನು ಕರೆದಿದ್ದೀನಿ. DC ನೇತೃತ್ವದಲ್ಲಿ ಅಧಿಕಾರಿಗಳು ಮೀಟಿಂಗ್ ಕೊಟ್ಟಿದೆ. ಎಲ್ಲ ಮುನ್ಸಿಪಾಲ್ಟಿಯಲ್ಲಿ, ನಮ್ಮ DC ಅವರಲ್ಲಿ, AC ಕೋರ್ಟಲ್ಲಿ ಎಲ್ಲ ಎಲ್ಲ 30 ದಿನ ಅಲ್ಲಿ ಮಾಡ್ತೀರಂತ DC ಅವರು ಮಾತು ಕೊಟ್ಟಿದ್ದಾರೆ. ಭಾಳಷ್ಟು ನಮ್ಮ ಖಾತಾಗಳು ಆಗಿದೆ, ಎನ್ಕ್ರೋಚ್ಮೆಂಟ್ ಆಗಿತ್ತು ಪ್ರಾಪರ್ಟಿಗಳು, ಭಾಳಷ್ಟು ಎನ್ಕ್ರೋಚ್ಮೆಂಟ್ ಆಗಿತ್ತು. ಆಮೇಲೆ ಭಾಳ ಎನ್ಕ್ರೋಚ್ಮೆಂಟ್ ಖಬ್ರಸ್ತಾನ್ ಲ್ಯಾಂಡ್, ಖಬ್ರಸ್ತಾನಿ ಲ್ಯಾಂಡ್ ಕೇಳಿದ್ರು. ಅದೆಲ್ಲ ಭಾಳಷ್ಟು ಎನ್ಕ್ರೋಚ್ಮೆಂಟ್, ಎಲ್ಲಕ್ಕಿಂತ ಹೆಚ್ಚಾಗಿ ಎನ್ಕ್ರೋಚ್ಮೆಂಟ್ ಆಗಬೇಕಾಗಿತ್ತು. ಆಮೇಲೆ ಖಾತಾಗಳು ಆಗಬೇಕಾಗಿತ್ತು. ಆ ಅರ್ಜಿಗಳು ಬಂದಿತ್ತು. ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಲಿ ಭಾಳಷ್ಟು ದಿನದಿಂದ ಪೆಂಡಿಂಗ್ ಇತ್ತು. ನಿನ್ನೆ 67 ಖಾತಾ ಇವತ್ತು ಮಾಡಿ ಮಾನ್ಯ CO ಅವರು ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇವತ್ತು ಒಬ್ಬ ಸಂಬಂಧಪಟ್ಟಂಗೆ ಒಂದು 3-4 ವರ್ಷದಿಂದ ಪೆಂಡಿಂಗ್ ಇತ್ತು. 67 ಖಾತಾಗಳು ಇವತ್ತು ಮಾಡಿ ಇವತ್ತು ಹ್ಯಾಂಡ್ ಓವರ್ ಮಾಡಿದ್ದಾರೆ ನಮ್ಮ ಕೈಗೆ.
ಸರ್, ನಿನ್ನೆ ಒಂದು
ಎಲ್ಲ ಒಟ್ಟಾಗಿ ಒಂದಾಗಿ ಕೊಟ್ಟಿದ್ದ ಅಲ್ಪಸಂಖ್ಯಾತರು.
ಇಲ್ಲ ಸರ್, ಈಶ್ವರ ಖಂಡ್ರೆ ಮಗ ಗೆದ್ದಿದ್ದು ಮುಸ್ಲಿಂ ಓಟ್ದಿಂದ ಅನ್ನೋಂಥ ಒಂದು ಹೇಳಿಕೆ ಕೊಟ್ಟಿದೆ ಸರ್.
ಈಶ್ವರ ಖಂಡ್ರೆ ಮುಸ್ಲಿಂ ಮಾಡದ ಮುಲಾಜಿಲ್ದೆ ಕೆಲಸ ಮಾಡ್ಕೊಡ್ಬೇಕೆಂಬ ಆರೋಪ ಮಾಡಿದ್ರು ನಿನ್ನೆ.
ಅದು ಬಹಳ ಚರ್ಚೆಗೆ ಗ್ರಾಸ
ನಾನು ಹೇಳಿದೆ,
ಹೌದೌದು,
ಆಗ್ತಾ ಇದೆ ಸರ್.
ನಮ್ಮ MPನೂ ನಮ್ಮವರಿದ್ದಾರೆ, MPನೂ ನಮ್ಮವರಿದ್ದಾರೆ.
ವಿಡಿಯೋ ಐತಲ್ಲ ಸರ್, ಸಾಕ್ಷಿ ನಮ್ಮ ಹತ್ರ.
ಇದೇ ನಾನೇ ಹೇಳ್ತಾ ಇಲ್ವೇನ್ರಿ? ನಾನು ಹೇಳ್ದೆ ಮುಸ್ಲಿಂ ಅವರು ಒಂದ್ ಸೈಡ್ ಮತ ಕೊಟ್ಟಿದ್ದಾರೆ, ಆ ಕಾರಣಕ್ಕೆ ಗೆದ್ದಿದ್ದಾರೆ ಅಂತ ಹೇಳಿದ್ದೀನಿ. ಆ ಸಮಾಜ ಹೇಳ್ಬೇಕು ತಾನೆ.
ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಹಿಂದೂಗಳು ಮತ ಕೊಟ್ಟಿಲ್ವಾ ಅನ್ನುವಂಥದ್ದು ಪ್ರಶ್ನೆ ಬರ್ತಾ ಇದೆ ಈಗ.
ಈಗ ಕೇಳ್ರಿ, ಇಲ್ಲಿ ಮನೆ ಮುಸಲ್ಮಾನ್ ಕೊಟ್ರೆ ಗೆದ್ದಕ್ಕೆ ಸಾಧ್ಯನಾ?
ಅಲ್ಲ, ಅಂದ್ರೆ ಎರಡು ಕಡೆ ಚರ್ಚೆ ಆಗ್ತಿದೆ ಸರ್.
ಎಷ್ಟು ಓಟ್ ತಗೊಂಡ್ರು ಅವರು? ಸಾಗರ್ ಅವ್ರು ಎಷ್ಟು ಓಟ್ ತಗೊಂಡ್ರು?
6 ಲಕ್ಷ ಸರ್.
ಸಾಗರ್ ಅವ್ರು ಎಷ್ಟು ತಗೊಂಡ್ರು? 6.5 ಲಕ್ಷ ಚಿಲ್ಲರೆ ಓಟ್ ತಗೊಂಡಿದ್ದಾರೆ.
6 ಲಕ್ಷ.
ಮುಸಲ್ಮಾನ್ ಎಷ್ಟು ಓಟ್ ಕೊಟ್ಟಿದ್ದಾರೆ? 2 ಲಕ್ಷ ಚಿಲ್ಲರೆ ಓಟ್ ಕೊಟ್ಟಿದ್ದಾರೆ. 2 ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ? ನಾನೇಂದ್ರೆ ನೀವು ಒಂದ್ ಸೈಡ್ ಕೊಟ್ಟಿದ್ದ ಕಾರಣಕ್ಕೆ ಈಶ್ವರ ಅವ್ರು ಕಂಡವ್ರಿಗೆ ಗೆದ್ದಿ. ಮುಸಲ್ಮಾನ್ ಅವರೇ ಡಿವೈಡ್ ಆಯ್ತಾ ಈ ಬಾರಿ ಓಟ್ ಎಲ್ಲನ? ಮುಸಲ್ಮಾನ್ ಓಟ್ ಎಲ್ಲನ ಡಿವೈಡ್ ಆಯ್ತಾ? ಒಂದ್ ಸೈಡ್ ಕೊಟ್ಟಿದ್ದಾರೆ ತಾನೆ. ಆ ಹಿನ್ನೆಲೆಯಿಂದ ಇಳಿದ ನಾನು. ಮುಸಲ್ಮಾನರು ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ. ಅವ್ರ MP ಅವ್ರು ನಮ್ಮವರು ಇದ್ದಾರೆ. ಈಗ ಅವ್ರ ತಾವು ನಾವು ಏನ್ ಬೇಕಾದ್ರೆ ಕೆಲಸ ತಗೊಳ್ಬೋದು. ಈಗ MP ನಮ್ಮವ್ರು ಇರ್ಲಿಲ್ಲ ಇಲ್ಲಿ. BJP ಎರಡು ಬಾರಿ MP ಇದ್ರು, ಖೂಬಾ ಅವರು ಇದ್ರು MP. ಈಗ ನಮ್ಮವ್ರು ಬಂದವ್ರೆ, ಖುಷಿ ನಮಗೆ, ನಮ್ಮ ಕೆಲ್ಸಗಳು ಆಗ್ತದಂತ. ಒಬ್ಬ ಸಂಬಂಧಪಟ್ಟ ಕೆಲಸಗಳು ನಿಮ್ಗೆ ಆಗ್ತದೆ. MPನೂ ನಮ್ಮವ್ರು ಇದ್ದಾರೆ ಅಂತ ಹೇಳಿರೋದು ನಾನು. ತಪ್ಪೇನಿದೆ ಅದಲ್ಲಿ?